ಸವಿತಾ ಒಂದು ಪತ್ರಿಕೆ ಹಿಡಿದು ಹೊರಗಿನ ಹಾಲ್ಗೆ ಬಂದು ಸೋಫಾದಲ್ಲಿ ಕುಳಿತರು. ಆಕೆಗೆ ವಾರಪತ್ರಿಕೆ, ಮಾಸಪತ್ರಿಕೆ ಹೀಗೆ ಏನೋ ಒಂದಿಷ್ಟು ಕನ್ನಡ ಸಾಹಿತ್ಯದ ನಂಟು ಅಗತ್ಯ ಬೇಕಿತ್ತು. ರಮಾ ಬಂದು ಅಲ್ಲಿದ್ದ ಟೀಪಾಯ್ ಮೇಲೆ ಟೀ ಇರಿಸಿ ಹೋದ್ಲು. ರಮಾಗೆ ಸಪರೇಟಾಗಿ ಏನೂ ಹೇಳುವುದೇ ಬೇಡ, ಎಲ್ಲವನ್ನೂ ತಾನೇ ನೋಡಿ ಮಾಡಿ ಅರ್ಥ ಮಾಡಿಕೊಳ್ಳುವಳು. ಅವಳು ಮನೆ ಕೆಲಸಕ್ಕೆಂದು ಬಂದ ಹೊಸದ್ರಲ್ಲಿ 2 ದಿನ ಹೀಗೆ ಹೀಗೆ ನಿಭಾಯಿಸುವಂತ ಹೇಳಿದ್ದಷ್ಟೆ. ಬೆರಳು ತೋರಿಸಿದರೆ ಹಸ್ತ ನುಂಗುವ ಸ್ವಭಾವದ ರಮಾ ಚುರುಕಾಗಿ ಎಲ್ಲವನ್ನೂ ತಾನೇ ಮಾಡತೊಡಗಿದ್ಲು. ಪಾಪುಗೆ ಇವತ್ತು ಏನು ಮಾಡಿಕೊಡ್ಲಿ ಅಮ್ಮ? ರಮಾ ಕೇಳಿದ್ಲು. ಬೆಳಿಗ್ಗೆ ಅವಳು ಮಾಮೂಲಿ ಬಿಸಿ ಊಟ ಮಾಡಿಕೊಂಡೇ ಹೋಗ್ತಾಳೆ. ಸಂಜೆ ಅವಳು ಬರುವ ಹೊತ್ತಿಗೆ ಅವಲಕ್ಕಿ ಅಥವಾ ಶಾವಿಗೆ ಉಪ್ಪಿಟ್ಟು ಏನೋ ಒಂದು ಮಾಡಿಡು ಎಂದರು ಸವಿತಾ. ರಮಾ ಸಹ ತನ್ನ ಕಪ್ ಹಿಡಿದುಕೊಂಡು ಬಂದು ಅವರೆದುರು ವರಾಂಡದ ಮೂಲೆಗೆ ಒರಗಿ ಕುಳಿತಳು. ಇಬ್ಬರ ಕಪ್ ತೆಗೆದುಕೊಂಡು ತೊಳೆಯಲು ಹಾಕಿ ತನ್ನ ಅಡುಗೆ ಕೆಲಸ ಮುಂದುವರಿಸಿದ್ಲು. ಸವಿತಾರ ಮಗ ಸೊಸೆ ಇಬ್ಬರು ಬೆಂಗಳೂರಿನ ಪ್ರಖ್ಯಾತ ನರ್ಸಿಂಗ್ ಹೋಮ್ನಲ್ಲಿ ವೈದ್ಯರಾಗಿದ್ದರು. ಇವರ ಮಗ ಡಾಕ್ಟರ್ ಸಂತೋಷ್ ಆರ್ಥೋಪೆಡಿಕ್ ಸರ್ಜನ್, ಸೊಸೆ ಡಾಕ್ಟರ್ ಆರತಿ ಗೈನಕಾಲಜಿಸ್ಟ್ ಆಗಿ ಹೆಸರು ಗಳಿಸಿದ್ದಳು. ಇವರದೇ ನರ್ಸಿಂಗ್ ಹೋಮ್. ಹೀಗಾಗಿ ಇವರಿಬ್ಬರಿಗೂ ಬಹಳ ಹೆಚ್ಚಿನ ಜವಾಬ್ದಾರಿಗಳಿದ್ದವು. ಒಮ್ಮೆ ಮಗ, ಒಮ್ಮೆ ಸೊಸೆ ಅಥವಾ ಒಮ್ಮೊಮ್ಮೆ ಇಬ್ಬರು ಮನೆಗೆ ಬರದೆ ರಾತ್ರಿ ಅಲ್ಲೇ ಉಳಿಯುವಂತಾಗುತ್ತಿತ್ತು. ಆಸ್ಪತ್ರೆಯಲ್ಲಿ ರೋಗಿಗಳು ಸದಾ ಗಿಜಿಗುಟ್ಟುತ್ತಿದ್ದರು. ಹೀಗಾಗಿ ಈ ವೈದ್ಯ ದಂಪತಿಗಳು ಮನೆ ಸೇರುವುದಿರಲಿ, ಹೊತ್ತಿಗೆ ಊಟ ಕಾಣುವುದು ದುಸ್ತರವಾಗುತ್ತಿತ್ತು. ಹೀಗಾಗಿ ಅವರ ಮಗಳು ರೂಪಾಳಿಗೆ 5 ವರ್ಷ ತುಂಬಿದ ಮೇಲೂ ಎರಡನೇ ಮಗು ಆಗಮಿಸುವ ಸೂಚನೆ ಕಾಣದಿದ್ದಾಗ ಸೂಕ್ಷ್ಮ ಅರಿತ ಸವಿತಾ ಒಬ್ಳೇ ಮೊಮ್ಮಗಳು ರೂಪಾಳನ್ನೇ ಸರ್ವಸ್ವ ಎಂದು ಅರಿತು ಅವಳ ಪೂರ್ತಿ ಜವಾಬ್ದಾರಿ ತಾವೇ ವಹಿಸಿಕೊಂಡ್ರು. ತಾಯಿ ತಂದೆಯರ ಬಳಿ ಮಕ್ಕಳಿಗೆ ಕೊಡಲು ಸಮಯನೇ ಇಲ್ಲದಾಗ ಒಂದು ಮಗು ಆದಮೇಲೆ ಸುಮ್ಮನಿರುವುದೇ ಸರಿ. ಇಬ್ಬರು ಮೂವರು ಮಕ್ಕಳಾದರೆ ಮುಂದೆ ಅವರನ್ನು ನೋಡಿಕೊಳ್ಳುವವರು ಯಾರು? ಮಗನ ಮದುವೆಗೆ ಮೊದಲೇ ಇವರು ಪತಿಯನ್ನು ಕಳೆದುಕೊಂಡಿದ್ದರು. ಸದಾ ಆಸ್ಪತ್ರೆಯಲ್ಲಿ ಬ್ಯುಸಿಯಾಗಿರುತ್ತಿದ್ದ ಮಗ ಸೊಸೆಗಿಂತ ಅವರು ಪುಟ್ಟ ಮೊಮ್ಮಗಳನ್ನು ಹಚ್ಕೊಂಡಿದ್ದೇ ಜಾಸ್ತಿ. ಅಸಲಿಗೆ ರೂಪಾ ಹುಟ್ಟಿದ ನಂತರ ಇವರ ಒಂಟಿತನ ಸಂಪೂರ್ಣ ದೂರವಾಗಿತ್ತು. 3 ತಿಂಗಳ ಮಗುವನ್ನು ಅತ್ತೆಗೆ ಒಪ್ಪಿಸಿ ಸೊಸೆ ತನ್ನ ಕರ್ತವ್ಯದ ಕರೆಗಾಗಿ ಹೊರಟು ನಿಂತಳು. ಅದು ಕೊರೋನಾ ಕಾಲ, ಹೀಗಾಗಿ ಆಸ್ಪತ್ರೆಯ ವರ್ಕ್ಲೋಡ್ ಡಬಲ್ ಆಗಿತ್ತು. ಮನೆ ಕೆಲಸಕ್ಕೆಂದು ಹಿಂದೆ ಸಾವಿತ್ರಮ್ಮ ಇದ್ದರು. ಅಡುಗೆ ಮುಗಿಸಿ ಇವರ ಮನೆಯಲ್ಲೇ ಉಳಿದು ಸುತ್ತು ಕೆಲಸ ನೋಡ್ಕೋತಾ ಇದ್ರು. ಅವರು ಮಗಳ ಮದುವೆ ಗೊತ್ತಾದಾಗ 3 ತಿಂಗಳು ಬರಲಾಗದು ಎಂದು ಊರಿಗೆ ಹೊರಟು ನಿಂತರು. ಆಗಿನಿಂದ ರಮಾ ಇವರ ಬಲಗೈ ಬಂಟಳಾಗಿ ಆ ಮನೆಯ ಜವಾಬ್ದಾರಿ ಹೊತ್ತಿದ್ಲು. ಹೀಗಾಗಿ ಸವಿತಾ ತಮ್ಮ ಇಡೀ ಸಮಯವನ್ನು ಮೊಮ್ಮಗಳಿಗಾಗಿಯೇ ಮೀಸಲಿಟ್ಟರು. ಶುಕ್ಲ ಪಕ್ಷದ ಚಂದ್ರನಂತೆ ದಿನೇ ದಿನೇ ಆರೋಗ್ಯಕರವಾಗಿ ಬೆಳೀತಾ ಇದ್ದ ಮಗು ಸದಾ ಅಜ್ಜಿಯ ಸೆರಗು ಹಿಡಿದೇ ಓಡಾಡ್ತಾ ಇತ್ತು. ಅಮ್ಮ ಬಿಡುವಾಗಿ ಬಂದಾಗ ಮಾತ್ರವೇ ಅವಳ ಬಳಿ ಹೋಗ್ತಾ ಇತ್ತು.
ಸವಿತಾರ 45 ವರ್ಷದ ಒಬ್ಬಂಟಿ ಬದುಕಿಗೆ ಇದೀಗ ಸಾರ್ಥಕ ಅರ್ಥ ತುಂಬಿತು. ತಾನಾಯಿತು, ತನ್ನ ಮೊಮ್ಮಗಳಾಯಿತು ಎಂದು ಅವರು ಹಾಯಾಗಿ ಇದ್ದು ಬಿಟ್ರು. ಹೀಗಾಗಿ ಮಗು ಮೊದಲು ಅಮ್ಮ ಬದಲು ಅಜ್ಜಿ ಎಂದೇ ತೊದಲು ನುಡಿಯಿತು. ಇವರ ಪಾಲಿಗೆ ಅವಳು ಪಾಪು ಹೆಚ್ಚು, ರೂಪ ಕಡಿಮೆ. ಅಪರೂಪಕ್ಕೆ ಬಿಡುವಾಗಿ ಸಿಗ್ತಾ ಇದ್ದ ಅಮ್ಮ ಅಪ್ಪನಿಗಿಂತ ಸದಾ ತನ್ನ ಬೆಂಗಾವಲಿಗಿದ್ದ ಅಜ್ಜಿಯೇ ಅವಳ ಪ್ರಪಂಚವಾಗಿತ್ತು. ಕ್ರಮೇಣ ಅವಳು ತನ್ನ ತಾಯಿ ತಂದೆಗಿಂತ ಅಜ್ಜಿ ತನಗಾಗಿ ಜೀವವನ್ನೇ ಮುಡಿಪಾಗಿಟ್ರು ಎಂಬುದನ್ನು ಗುರುತಿಸಿ ಅಜ್ಜಿಗೆ ಇನ್ನಷ್ಟು ಆಪ್ತಳಾದ್ಲು. ಬಾಲ್ಯದಿಂದ ಯೌವನಕ್ಕೆ ಕಾಲಿರಿಸುವವರೆಗೂ ಅವಳ ಹೋಮ್ವರ್ಕ್ ಸಮಸ್ಯೆ ಇರಲಿ, ವೈಯಕ್ತಿಕ ಸಂದೇಹಗಳಿರಲಿ, ಪ್ರಪಂಚವನ್ನು ಅರ್ಥೈಸಿಕೊಳ್ಳುವ ವಿಚಾರಗಳಿರಲಿ, ಎಲ್ಲಕ್ಕೂ ಈ ಮಾಡರ್ನ್ ಅಜ್ಜಿಯೇ ಅವಳ ಬೆಸ್ಟ್ ಫ್ರೆಂಡ್, ಫಿಲಾಸಫರ್, ಗೈಡ್. ಆರೋಗ್ಯ ಕೆಟ್ಟರೆ ಅಜ್ಜಿಯ ಆರೈಕೆ, ಗೆಳತಿಯರ ಬಳಿ ಜಗಳ ಆಡ್ಕೊಂಡು ಬಂದರೆ ಅಜ್ಜಿಗೆ ದೂರು, ತಾನು ಮೈನೆರೆದಾಗ ಅಜ್ಜಿಯನ್ನು ನೂರೆಂಟು ಪ್ರಶ್ನೆ ಕೇಳಿ ಬೈಸಿಕೊಂಡು ನಂತರ ಖರ್ಜೂರದ ಲೇಹ ಮಾಡಿಸಿಕೊಂಡು ಬಾಯಿ ಚಪ್ಪರಿಸುವಳು. ಅವಳು ಏನೇ ಕುರುಕಲು ತಿಂಡಿ ಕೇಳಿರಲಿ, ಸಂಜೆ ಅವಳು ಮನೆಗೆ ಬರುವಷ್ಟರಲ್ಲಿ ಅಜ್ಜಿ ಎಲ್ಲವನ್ನು ಅಚ್ಚುಕಟ್ಟಾಗಿ ಮಾಡಿ ಇರಿಸ್ತಾ ಇದ್ರು. ಹಾಯಾಗಿ ಅಜ್ಜಿ ಜೊತೆ ಹರಟುತ್ತಾ ಕಾಫಿ ತಿಂಡಿ ಮುಗಿಸಿ ಅಜ್ಜಿಯನ್ನು ಪಾರ್ಕಿಗೆ ವಾಕಿಂಗ್ ಹೊರಡಿಸಿ ತಾನು ಫ್ರೆಂಡ್ಸ್ ಜೊತೆ ಆಡಲು ಹೋಗ್ತಾ ಇದ್ಲು. ಹೀಗಾಗಿ ಎಲ್ಲಕ್ಕೂ ತಾನು ಅಜ್ಜಿಯನ್ನೇ ಅವಲಂಬಿಸುತ್ತೇನೆ ಎಂದು ಅವರಿಗೆ ವೈಟ್ ಹೌಸ್ ಎಂದು ಅಡ್ಡ ಹೆಸರಿಟ್ಲು. ನನಗೆ ಎಲ್ಲ ವಿಷಯಕ್ಕೂ ದಾರಿದೀಪ ಅಂದರೆ ನೀನೇ ಅಜ್ಜಿ, ಹೀಗಾಗಿ ನೀನೇ ನನ್ನ ವೈಟ್ ಹೌಸ್ ಎಂದು ರೇಗಿಸುವಳು. ವೈಟ್ ಹೌಸಾ, ಅದು ಹೇಗೆ ಎಂದು ಸವಿತಾ ಬೇಕೆಂದೇ ಅವಳ ಮುಂದೆ ತನಗೇನು ತಿಳಿಯುವುದಿಲ್ಲ ಎಂಬಂತೆ ಆಂಗ್ಲದಲ್ಲೇ ಪಲಕುತ್ತಿದ್ದ ಮೊಮ್ಮಗಳನ್ನು ಅಟ್ಟಕ್ಕೇರಿಸುವರು. ಇಂತಹ ಟೆಕ್ನಿಕ್ ವಿಷಯ ಗೊತ್ತಾಗಲಿಲ್ಲ ಅಂದರೆ ನೀನು ನನ್ನ ಕೇಳಬೇಕು ಅಜ್ಜಿ. ಈಗ ಸಮುದ್ರದ ದಂಡೆಯಲ್ಲಿ ಲಂಗರುಗಳ ಬಳಿ ದೊಡ್ಡ ದೊಡ್ಡ ಹಡಗು ದೋಣಿಗಳಿಗೆ ರಾತ್ರಿ ಹೊತ್ತು ಮಾರ್ಗ ಚೆನ್ನಾಗಿ ಕಾಣಲಿ ಅಂತ ವೈಟ್ ಹೌಸ್ ಕಟ್ಟಿರ್ತಾರೆ. ಅಲ್ಲಿಂದ ಬರುವ ಬೆಳಕಿನ ಮಾರ್ಗದರ್ಶನದಲ್ಲಿ ಈ ಹಡಗುಗಳು ತಮ್ಮ ಕೆಲಸ ಮಾಡಿಕೊಳ್ಳುತ್ತವೆ. ಇದರಿಂದ ಅವಕ್ಕೆ ಯಾವುದೇ ದುರ್ಘಟನೆ ಸಂಭವಿಸುವುದಿಲ್ಲ. ಅದೇ ತರಹ ನನ್ನ ಬದುಕಲ್ಲಿ ಎಲ್ಲ ವಿಷಯಕ್ಕೂ ಆಧಾರ ಸ್ತಂಭವಾಗಿ ವೈಟ್ ಹೌಸ್ ಆಗಿರುವವಳು ನೀನೇ ಎಂದು ಅಜ್ಜಿಯನ್ನು ಅಪ್ಪಿ ಮುದ್ದಾಡುವಳು. ಸಾಕು ಹೋಗೆ ನಿನ್ನ ಹುಡುಗಾಟ, ಕಾಲೇಜ್ ಕನ್ಯೆ ಆಗಿದ್ದಿ, ಈ ಮುದುಕಿನ ಮಹಾ ಹೊಗಳ್ತಾಳೆ ಎಂದು ಅವಳ ತಲೆ ನೇವರಿಸಿ ಜಡೆ ಹೆಣೆಯಲು ಕೂರಿಸಿಕೊಳ್ಳುವರು. ಹೀಗೆ ಬೆಳೆದ ರೂಪ ಮುಂದೆ ತಾಯಿ ತಂದೆಯರ ಹಾಗೆ ಡಾಕ್ಟರ್ ಆಗಬೇಕೆಂದು ವೈದ್ಯಕೀಯ ಕೋರ್ಸ್ ಮುಗಿಸಿ ಇದೀಗ ಇಂಟರ್ನ್ಶಿಪ್ನಲ್ಲಿ ಬ್ಯುಸಿಯಾಗಿದ್ಲು. ಈಗ ಹಿಂದಿನಷ್ಟು ಅಜ್ಜಿ ಬಳಿ ಹರಟೆ ವಿನೋದಕ್ಕೆ ಅವಳ ಬಳಿ ಸಮಯ ಇರಲಿಲ್ಲ. ತಾಯಿ ತಂದೆಯರಷ್ಟು ಅವರ ಪಾಲಿಗೆ ಅಪರೂಪ ಆಗದಿದ್ದರೂ ಹಿಂದಿಗಿಂತ ಈಗ ಅವಳು ಅವರ ಕೈಗೆ ಸುಲಭವಾಗಿ ಸಿಗ್ತಾ ಇರಲಿಲ್ಲ. ಸದಾ ತನ್ನ college, records, practicals, projects, hospital visits, ಗೆಳತಿಯರು ಎಂದು ತನ್ನದೇ ಹೊಸ ಲೋಕ ಮಾಡಿಕೊಂಡಿದ್ದಳು. ಪುಟ್ಟ ಹಕ್ಕಿ ಇದೀಗ ಹಾರಲು ಕಲಿತಿತ್ತು. ಆದರೂ ಅವರಿಬ್ಬರ ನಡುವಿನ ನಿರ್ಮಲ ಬಾಂಧವ್ಯ ಹಾಗೆ ಗಟ್ಟಿಯಾಗಿ ಉಳಿದಿತ್ತು, ನಿರಂತರವಾಗಿತ್ತು. ಆದರೆ ಸವಿತಾರಿಗೆ ಮೊಮ್ಮಗಳು ವೈದ್ಯಳೇ ಆಗಬೇಕೆಂಬ ಬಯಕೆ ಇರಲಿಲ್ಲ. ತಮ್ಮ ಮಗ ಸೊಸೆ ಸದಾ ಪ್ರೊಫೆಷನಲ್ ಲೈಫ್ನಲ್ಲಿ ಬ್ಯುಸಿಯಾಗಿದ್ದುಕೊಂಡು ಗೃಹಸ್ಥ ಜೀವನದಲ್ಲಿ ನೆಮ್ಮದಿ ಕಂಡಿದ್ದೇ ಕಡಿಮೆ ಎಂದು ಅವರಿಗೆ ಕೊರಗಿತ್ತು.
ದುಡ್ಡು, ಐಶ್ವರ್ಯ, ಅನುಕೂಲ ಇದ್ರಾಯ್ತೆ, ಅದನ್ನು ಅನುಭವಿಸಲು ಸಮಯ ಸಹ ಬೇಕಲ್ವೇ? ಆದರೆ ಬೆಳೆದು ನಿಂತಿದ್ದ ಅಷ್ಟು ದೊಡ್ಡ ಆಸ್ಪತ್ರೆಗೆ ಮುಂದೆ ಮೊಮ್ಮಗಳೇ ವಾರಸುದಾರಳು ಎಂದು ಅರಿತಿದ್ದ ಅಜ್ಜಿ ಅವಳನ್ನು ವಿರೋಧಿಸದಾದರು. ಈ ಇಳಿ ವಯಸ್ಸಿನಲ್ಲೂ ಸವಿತಾ ತಾನೇ ಇಡೀ ಮನೆಯ ಆಡಳಿತ ತೂಗಿಸ್ತಾ ಇದ್ರು. ಮನೆ ನಡೆಸಿಕೊಂಡು ಹೋಗುವ ಕಲೆ ಅರಿತುಕೊಳ್ಳಲು ಸೊಸೆಗೆ ಸಮಯವೇ ಇರಲಿಲ್ಲ. ಇನ್ನು ಮಗನನ್ನಂತೂ ಮಾತನಾಡಿಸಲಿಕ್ಕೆ ಅವನಿಗೆ ಪುರ್ಸೊತ್ತಾದರೂ ಎಲ್ಲಿತ್ತು? ಮಗಳ ಬಾಲಲೀಲೆಗಳನ್ನು ಕಣ್ತುಂಬಿಸಿಕೊಳ್ಳಲು ಸಹ ಅವರಿಗೆ ಆಗಲಿಲ್ಲ. ಪುಟ್ಟ ಮಗಳು ಹೇಗೆ ಕಲಿತು ಕಾಲೇಜು ಸೇರಿದ್ಲೆಂಬುದು ಅವರ ಗಮನಕ್ಕೆ ಬರಲಿಲ್ಲ. ಅಮ್ಮ ಇದ್ದಾರೆ, ಮ್ಯಾನೇಜ್ ಮಾಡ್ತಾರೆ ಎಂದು ತಮ್ಮದೇ ಲೋಕದಲ್ಲಿ ಉಳಿದರು. ಈ ವೈದ್ಯರ ಬಳಿ ಸಾವಿರಾರು ಹೆಂಗಸರು ಬಂದು ಹೆರಿಗೆ ಮಾಡಿಸಿಕೊಂಡು ಸಂತೋಷವಾಗಿ ಮಕ್ಕಳನ್ನು ಎತ್ತಿಕೊಂಡು ಹೋಗ್ತಾ ಇದ್ರು. ಆದರೆ ಎಷ್ಟೋ ಸಲ ಇವರು ಮಗಳ ಬರ್ತ್ಡೇಗೆ ಮನೆಗೆ ಬರಲಾಗದ ಸ್ಥಿತಿ ಆಗ್ತಾ ಇತ್ತು. ರೋಗಿಗಳ ಸೇವೆಯಲ್ಲಿ ತಮ್ಮ ಜೀವನ ಸವೆಸಿದ ಈ ದಂಪತಿ ತಮ್ಮ ಕೌಟುಂಬಿಕ ಜೀವನದ ಕಡೆ ಗಮನ ಹರಿಸಲಾಗಲಿಲ್ಲ. ಹೀಗಾಗಿ ಸವಿತಾ ಮೊಮ್ಮಗಳ ಪಾಲಿಗೆ ಕೇವಲ ಅಜ್ಜಿಯಾಗಿರದೆ ಎಲ್ಲ ಆಗಿದ್ರು ಎಂದು ಅವರು ಮೊಮ್ಮಗಳ ನಿರ್ವಹಣೆ ತಮಗೆ ಹೊರೆ ಎಂದು ಮಗ ಸೊಸೆ ಬಳಿ ದೂರಿದವರೇ ಅಲ್ಲ. ಅವರು ತಮ್ಮ ವೈದ್ಯ ವೃತ್ತಿಗೆ ಸಮರ್ಪಿತರಾದಂತೆ ಸವಿತಾ ಮನೆಯ ವಾರ್ತೆಯಲ್ಲಿ ಸಂಪೂರ್ಣ ಮುಳುಗಿ ಹೋಗಿದ್ದರು. ಹೀಗಾಗಿ ಮೊಮ್ಮಗಳು ಸಹ ಹಗಲು ಇರುಳು ದುಡಿಮೆಯಲ್ಲಿ ನಲುಗಬಾರ್ದು, ವೈದ್ಯಳಾಗುವ ಬದಲು ಅದೇ ಕಾಲೇಜಿನ ಪ್ರೊಫೆಸರ್ ಆಗಲಿ ಎಂದು ಬಯಸಿದರು. ರೂಪಾ ಡಾಕ್ಟರ್ ಆದ ನಂತರ ಮುಂದೆ ಅವಳು ಮದುವೆಯಾಗಿ ಸೇರಲಿರುವ ಮನೆಯಲ್ಲಿ ಇವಳ ಮಗುವಿನ ಆರೈಕೆಗೆ ಯಾರೂ ಇಲ್ಲದಿದ್ದರೆ, ಆದರೆ ಕೊನೆಗೆ ರೂಪಾ ವೈದ್ಯೆಯಾಗಿ ಡ್ಯೂಟಿಗೆ ಹೊರಟು ನಿಂತಳು. ಅಜ್ಜಿ ಹೊರಗಿನಿಂದ ಮೊಮ್ಮಗಳ ದನಿ ಕೇಳಿ ಸವಿತಾ ಹೊರಬಂದರು. ರಮಾ ಬಾಗಿಲು ತೆರೆದ ತಕ್ಷಣ ರೂಪಾ ಓಡಿ ಬಂದು ಅಜ್ಜಿಯನ್ನು ಅಪ್ಕೊಂಡ್ಲು. ಏ ಏನೇ ಇದು, ಇಷ್ಟು ದೊಡ್ಡವಳಾಗಿದ್ದಿ, ನಾಳೆಯಿಂದ ಆಸ್ಪತ್ರೆಗೆ ಡಾಕ್ಟರಾಗಿ ಡ್ಯೂಟಿಗೆ ರಿಪೋರ್ಟ್ ಮಾಡ್ಕೋಬೇಕು. ಈಗಲೂ ಚಿಕ್ಕವಳಂತೆ ಓಡಿ ಬಂದು ಅಜ್ಜಿನ ಹಿಡ್ಕೊಳ್ಳುವುದೇ? ಅವಳ ತಲೆ ನೇವರಿಸುತ್ತಾ ಅಜ್ಜಿ ವಾತ್ಸಲ್ಯ ತೋರಿದರು. ನಾನು ಯಾವ ಮಹಾ ದೊಡ್ಡವಳಜ್ಜಿ, ಹಿಂದಿನ ದಿನಗಳ ಹಾಗೆಯೇ ನಿಮಗಿಂತ ಚಿಕ್ಕವಳು, ಮುಂದೇನು ಚಿಕ್ಕವಳಾಗಿ ಇರ್ತೀನಿ. ಅಜ್ಜಿಯ ಕೆನ್ನೆಗೆ ಮುದ್ದಿಡುತ್ತಾ ರೂಪ ಲಲ್ಲೆಗರೆದಳು. ಸಾಕು ಸಾಕಮ್ಮ ನಿನ್ನ ಈ ಹುಡುಗಾಟ, ನಡಿ ಕೈಕಾಲು ತೊಳೆದು ಬಾ, ಏನಾದರೂ ತಿಂಡಿ ತಿನ್ನುವಿಯಂತೆ. ಅಜ್ಜಿ, ನಿನ್ನ ಕೈ ಕೋಡುಬಳೆ ರುಚಿ ನೋಡಿ ಬಹಳ ದಿನ ಆಯಿತು, ನಾಳೆ ಖಂಡಿತ ಮಾಡಿಡು, ಈಗ ಮೊದಲು ಸ್ಟ್ರಾಂಗ್ ಕಾಫಿ ಕೊಟ್ಟು ಬಿಡು ಎನ್ನುತ್ತಾ ತನ್ನ ಕೋಣೆ ಕಡೆ ಓಡಿದ್ಲು. ಸ್ವಲ್ಪ ಹೊತ್ತಿಗೆ ಆ ದಡಿಯ ಸಂದೀಪ್ ಸಹ ಬರ್ತಾನಂತೆ ಎಂದು ಕೋಣೆಯಿಂದ ಹೊರಗೆ ಇಣುಕಿ ಅವಸರದಲ್ಲಿ ಹೇಳಿದ್ಲು. ಏ, ನಿನ್ನ ಜೊತೆನೇ ಅವನನ್ನು ಕರೆದುಕೊಂಡು ಬರಬಾರ್ದಿತ್ತೆ ಸವಿತಾ ಕೇಳಿದರು.
ಅವನು ಏಳುವಷ್ಟರಲ್ಲಿ ಯಾರೋ ಪೇಷಂಟ್ ಹುಡುಕೊಂಡು ಬಂದರು, ಅವರನ್ನು ಕಳುಹಿಸಿ ಬರ್ತೀನಿ ಅಂದ. ನಾನು ಹಾಗೆ ಸ್ಕೂಟಿ ತಗೊಂಡು ಹಾರಿ ಬಂದೆ ಎಂದು ಮುಖ ತೊಳೆದು ಬಂದಳು. ಅಜ್ಜಿ ಅವಳ ಇಷ್ಟದ 2 ಮೆಂತ್ಯ ದೋಸೆ ಮಾಡುವಷ್ಟರಲ್ಲಿ ರಮಾ 2 ತಟ್ಟೆಗಳಲ್ಲಿ ಚಟ್ನಿ ಪಲ್ಯ ಜೋಡಿಸಿದ್ದಳು. ರೂಪಾ ಬಟ್ಟೆ ಬದಲಾಯಿಸಿ ತಲೆ ಬಾಚುತ್ತಾ ಬಂದಳು. ಅಷ್ಟರಲ್ಲಿ ಸಂದೀಪ್ ಸಹ ಬಂದಿದ್ದ. ಅಜ್ಜಿ ಪಾದ ಮುಟ್ಟಿ ನಮಸ್ಕರಿಸಿ ಹಾಲ್ನಲ್ಲಿ ಕುಳಿತ ಅವನನ್ನು ಡೈನಿಂಗ್ ಟೇಬಲ್ಗೆ ಹೊರಡಿಸಿದ್ರು ಸವಿತಾ. ಇಬ್ಬರಿಗೂ ತಿಂಡಿ ಕೊಟ್ಟು ತಾವೇ ಸಡಗರದಿಂದ ಕಾಫಿ ಬೆರೆಸಲು ನಿಂತರು. ಲೊಟ್ಟೆ ಹೊಡೆಯುತ್ತಾ ಇಬ್ಬರು ಮತ್ತೊಂದು ದೋಸೆ ಹಾಕಿಸ್ಕೊಂಡ್ರು. ಅಜ್ಜಿ, ನೀನು ದೋಸೆ ತಗೊಂಡು ಇಲ್ಲೇ ಬಾ, ರೂಪಾ ಕೂಗಿದ್ಲು. ಬೇಡಮ್ಮ, ಇಷ್ಟು ಹೊತ್ತಲ್ಲಿ ದೋಸೆ ತಿಂದರೆ ರಾತ್ರಿ ನನಗೆ ಊಟ ಸೇರಲ್ಲ ಎನ್ನುತ್ತಾ ಸವಿತಾ ಬಂದು ಅವರೆದುರು ಕುಳಿತರು. ರಮಾ ಮೂವರಿಗೂ ಹಬೆಯಾಡುವ ಕಾಫಿ ಕೊಟ್ಲು. ಎಷ್ಟೋ ಸಲ ಸಂಜೆ ತನ್ನ ಮನೆಗೆ ಹೊರಡುವ ಮೊದಲು ರೂಪಾಳನ್ನು ಮನೆಗೆ ಡ್ರಾಪ್ ಮಾಡಿ ಕಾಫಿ ಕುಡಿದು ನಂತರ ಹೊರಡುತ್ತಿದ್ದ ಡಾಕ್ಟರ್ ಸಂದೀಪ್. ಇವರ ಆಸ್ಪತ್ರೆಯಲ್ಲಿ ಕೆಲಸಕ್ಕೆ ಸೇರಿದ್ದ ಅವನು ರೂಪಾಳಿಗಿಂತ 2 ವರ್ಷ ಸೀನಿಯರ್ ಸಹಪಾಠಿ. ಮೊದಲಿನಿಂದಲೂ ಸಲಿಗೆ ಸ್ನೇಹ ಬೆಳೆಸಿಕೊಂಡಿದ್ದ ಅವರು ಇದೀಗ ಪ್ರೇಮದಲ್ಲಿ ಬಂದಿಗಳಾಗಿದ್ದರು. ಇವರ ಮನೆಯವರೆಲ್ಲರಿಗೂ ಅವರ ಈ ಜೋಡಿ ಅಪ್ಯಮಾನವಾಗಿತ್ತು. ಸುಸಂಸ್ಕೃತ ಕುಟುಂಬಕ್ಕೆ ಸೇರಿದ್ದ ಸಂದೀಪ್ ಎಲ್ಲ ವಿಧದಲ್ಲೂ ರೂಪಾಳಿಗೆ ತಕ್ಕವರನಾಗಿದ್ದ. ಮದುವೆಯ ನಂತರ ರೂಪಾ ಸಹ ತನ್ನ ತಾಯಿಯ ತರಹವೇ ಆಸ್ಪತ್ರೆಗೆ ಸಮರ್ಪಿತಳಾದರೆ ಮುಂದೆ ಹೇಗೆ ಎಂಬುದೇ ಸವಿತಾರ ಚಿಂತೆಯಾಗಿತ್ತು. ತಮ್ಮ ಬಗ್ಗೆ ಆತ್ಮವಿಶ್ವಾಸ ತುಂಬಿದ್ದ ಸವಿತಾ ಮುಂದೆ ಮೊಮ್ಮಗಳ ಮಗುವಿನ ಜವಾಬ್ದಾರಿ ತಾವೇ ಹೊರಲಿಕ್ಕೂ ಸಿದ್ಧರಾಗಿದ್ದರು. ಹೀಗೆ ದಿನಗಳು ಉರುಳುತ್ತಾ ಹೋದವು. ತನ್ನ ಕೆಲಸ ಮುಂದುವರಿಸುತ್ತಾ ಸಂದೀಪ್ ಆಂಕೊಲಜಿಯಲ್ಲಿ MD ಮುಂದುವರಿಸಿದರೆ ರೂಪಾ ಗ್ಯಾಸ್ಟ್ರೋಎಂಟರಾಲಜಿಯಲ್ಲಿ. ಇಬ್ಬರ ಸತತ ದುಡಿಮೆ ಕಂಡು ಸವಿತಾ ಒಂದು ಷರತ್ತು ಮುಂದಿಟ್ಟರು. ಏನೇ ಆಗಲಿ ಇಬ್ಬರು ಮಧ್ಯಾಹ್ನ ಮನೆಗೆ ಬಂದು ತಮ್ಮ ಜೊತೆ ಒಂದು ತುತ್ತು ಊಟ ಮಾಡಿಕೊಂಡೇ ಹೋಗಬೇಕೆಂದು ಪಟ್ಟು ಹಿಡಿದರು. ಅವರಿಬ್ಬರು ಖುಷಿ ಖುಷಿಯಾಗಿಯೇ ಒಪ್ಕೊಂಡ್ರು. ಸಂದೀಪನಿಗಂತೂ ತನ್ನ ಮನೆಯಲ್ಲಿ ಅಜ್ಜಿ ಇಲ್ಲದ ಕಾರಣ ರೂಪಾಳಂತೆಯೇ ಸವಿತಾರನ್ನು ತನ್ನ ಅಜ್ಜಿ ಮಾಡಿಕೊಂಡು ಆಗಾಗ ಅವಳ ಮೇಲೆ ಹುಸಿ ದೂರು ನೀಡುತ್ತಿದ್ದ. ಇವರಿಬ್ಬರ ಪ್ರೇಮ ಕಲಹ ಅಜ್ಜಿಗೆ ಬಹಳ ವಿನೋದವಾಗಿತ್ತು. ಇವರಿಬ್ಬರು ಈಗ ಸವಿತಾ ಅಜ್ಜಿಗೆ ಪ್ರಿಯ ಮೊಮ್ಮಕ್ಕಳೇ ಆಗಿ ಹೋಗಿದ್ರು. ಇಬ್ಬರ MD ಮುಗಿದ ತಕ್ಷಣ ಮದುವೆ ಎಂದು ಆಗಾಗ ನೆನಪಿಸಿ ಅವರನ್ನು ರೇಗಿಸುವರು. ಮುಂದೆ ಸಂದೀಪನನ್ನು ಏಕವಚನದಲ್ಲಿ ಸಂಬೋಧಿಸಬಾರದು ಎಂದು ಮೊಮ್ಮಗಳಿಗೆ ಕಿವಿ ಮಾತು ಹೇಳ್ತಾ ಇದ್ರು. ಅದನ್ನು ಕೇಳಿ, ಈ ಗಯ್ಯಾಳಿ ಅಷ್ಟು ಒಳ್ಳೆಯವಳಾಗ್ತಾಳ ಅಜ್ಜಿ ಎಂದು ಸಂದೀಪ್ ನಟಿಸಿದರೆ ಬೇಕೆಂದೇ ರೂಪ ಅವನನ್ನು ಅಟ್ಟಿಸಿಕೊಂಡು ಹೋಗ್ತಾ ಇದ್ಲು. ಅಂತೂ ಮನೆಯವರ ಆನಂದದ ಕಲರವದಿಂದ ತುಂಬ ಹೋಗಿತ್ತು. ಬಿಡುವಾದಾಗೆಲ್ಲ ರಮಾಳನ್ನು ಜೊತೆ ಮಾಡಿಕೊಂಡು ಸವಿತಾ ಮದುವೆಗೆ ಬೇಕಾದ ಹಲವು ಸಾಮಗ್ರಿ ಕೊಂಡು ತಂದು ಸಂಗ್ರಹಿಸತೊಡಗಿದರು. ನೋಡಿದ್ದೆಲ್ಲ ಮೆಚ್ಚುಗೆಯೇ. ಮೊಮ್ಮಗಳ ಮದುವೆಯ ಸಡಗರ ಸಂಭ್ರಮದಲ್ಲಿ ವಾರಕ್ಕೆ 3 ಸಲ ಶಾಪಿಂಗ್ ಹೊರಡ್ತಾ ಇದ್ರು. ಆರತಕ್ಷತೆಗೆ ಹೋಟೆಲ್ ಬುಕ್ಕಿಂಗ್, ಕ್ಯಾಟ್ರರ್ಸ್, ಡೆಕೋರೇಟರ್, ಛತ್ರ ಇತ್ಯಾದಿ ದೊಡ್ಡ ಕೆಲಸಗಳನ್ನು ಇವರ ಮಗ ಸೊಸೆ ವಿಚಾರಿಸಿಕೊಂಡ್ರು. ಉಳಿದ ಜವಳಿ ವ್ಯಾಪಾರ, ಯಾರ್ಯಾರಿಗೆ ಏನೇನು ಬಳುವಳಿ, ಅತಿಥಿಗಳ ಲಿಸ್ಟ್ ಇತ್ಯಾದಿ ಹತ್ತು ಹಲವು ಉಳಿದ ತಯಾರಿ ಸವಿತಾರದಾಗಿತ್ತು.
ಹೀಗೆ ರಮಾ ಜೊತೆ ಆಕೆ ಬೇಕಾದ ಎಲ್ಲ ತಯಾರಿ ಮುಗಿಸಿದ್ದರು. ಒಂದೆಡೆ ಮನೆಯ ವಹಿವಾಟು, ಇದೀಗ ಮೊಮ್ಮಗಳ ಮದುವೆ ತಯಾರಿ, ಶಾಪಿಂಗ್ ಇತ್ಯಾದಿ ಎಲ್ಲ ಜವಾಬ್ದಾರಿ ಅವರ ಹೆಗಲೇರಿತ್ತು. ಇದೆಲ್ಲದರ ಮಧ್ಯೆ ಯಾವುದೋ ಕಾರಣಕ್ಕೆ ರೂಪಾ ತುಸು ಡಲ್ಲಾಗಿದ್ದಾಳೆ ಎಂದು ಸೂಕ್ಷ್ಮ ಸ್ವಭಾವದ ಅಜ್ಜಿ ಗುರುತಿಸಿದರು. ತಾನು ಹೊಸ ಮನೆ, ಹೊಸ ಕುಟುಂಬಕ್ಕೆ ಸೇರಲಿದ್ದೇನೆ ಎಂಬ ಗಾಬರಿಯು ಅಥವಾ ಹುಟ್ಟಿದ ಮನೆ ತೊರೆದು ಹೋಗಬೇಕಲ್ಲ ಎಂದು ಬೇಸರವೇ ತಿಳಿಯಲಿಲ್ಲ. ಮತ್ತೊಂದು ವಿಷಯ ಎಂದರೆ ಸಂದೀಪ್ ಸಹ ಅಷ್ಟೇ ಡಲ್ಲಾಗಿದ್ದ ಎಂಬುದು ಇತ್ತೀಚೆಗೆ ಅವನು ಬರುವುದು ಕಡಿಮೆಯಾಗಿ ಹೋಯಿತು. ಯಾವಾಗಲೂ ಬಂದರೂ ಉತ್ಸಾಹ, ಉಲ್ಲಾಸ, ಆ ಕಳೆಕಳೆಯಾದ ನಗು ಇರಲಿಲ್ಲ. ಬಂದದ್ದಕ್ಕೆ ನಾಲ್ಕು ಮಾತನಾಡಿ ಹೊರಟು ಬಿಡ್ತಾ ಇದ್ದ. ಸಂದೀಪ್ನನ್ನು ಏನು ಕೇಳಲಾಗದು, ರೂಪಾ ಇದಕ್ಕೆ ಉತ್ತರಿಸಲಿ ಎಂದು ನಿರ್ಧರಿಸಿದರು ಸವಿತಾ. ಸದಾ ಕಲಕಲೆ ಎಂದು ನಗುತ್ತಾ ಅಜ್ಜಿಯನ್ನು ರೇಗಿಸ್ತಾ ಇದ್ದ ಹುಡುಗಿ ಇದೀಗ ಮೌನ ಗೌರಿಯಾಗಿದ್ದಳು. ಅವಳು ಮದುವೆ ಮಾಡಿಕೊಂಡು ಹೊರಟು ಹೋದರೆ ಹೇಗಪ್ಪ ಮುಂದೆ ಎಂದು ಸವಿತಾರಿಗೆ ಚಿಂತೆಯಾಯಿತು. ಹೀಗೆ ಒಮ್ಮೆ ರೂಪಾ ತುಸು ಬಿಡುವಾಗಿದ್ದಾಗ ಅಜ್ಜಿ ಅವಳನ್ನು ಕೋಣೆಗೆ ಕರೆಸಿಕೊಂಡು ಈ ವಿಷಯವಾಗಿ ವಿಚಾರಿಸಿದರು. ಮದುವೆಗೆ ಇನ್ನು 2 ವಾರ ಮಾತ್ರ ಉಳಿದಿತ್ತು. ಈಗೆಂತ ಬೇಸರ? ಏನೇ ಸಮಸ್ಯೆ ಇದ್ರೂ ಕುಳಿತು ಮಾತನಾಡಬೇಕಿತ್ತೇ ಹೊರತು ನಿರ್ಲಕ್ಷಿಸುವಂತಿರಲಿಲ್ಲ. ಅಜ್ಜಿಯ ಈ ಮಾತಿಗೆ ರೂಪಾ ಬಡಬಡನೆ ಉತ್ತರಿಸಿದ್ಲು. ಬೇಸರ ಮಾಡಿಕೊಳ್ಳದೆ ಇನ್ನೇನಜ್ಜಿ, ಸಂದೀಪನ ತಾಯಿ ಹೇಳ್ತಾರೆ, ಧಾರೆಯ ದಿನ ನಾನವರ ಮನೆತನದ ಭಾರೀ ರೇಷ್ಮೆ ಸೀರೆ ಉಟ್ಟು ಹಳೆಯ ಕಾಲದ ಒಡವೆ ಧರಿಸಿ ಗಂಗಮ್ಮ ಗೌರಮ್ಮನಂತೆ ಇರಬೇಕಂತೆ. ಇದನ್ನು ಅವರತ್ತೆ ಅವರಿಗೆ ಕೊಟ್ಟಿದ್ದಂತೆ. ಈ ಪದ್ಧತಿ ಹೀಗೆ ಮುಂದುವರಿಬೇಕು ಅಂತಿದ್ದಾರೆ, ರೂಪಾ ವಿವರಿಸಿದ್ಲು. ಸರಿ, ಇದರಲ್ಲಿ ದೊಡ್ಡ ಕಷ್ಟ ಏನಿದೆ? ಅಯ್ಯೋ, ಆ ಪೂರ್ವಕಾಲದ ಭಾರೀ ಭರ್ಜರಿ ಸೀರೆ, ಅದರಲ್ಲಿನ ಅಂದಿನ ಕಾಲದ ಕಸೂತಿ, ಆ ಭಾರೀ ಗಾತ್ರದ ಒಡವೆಗಳನ್ನು ಹೇರ್ಕೊಂಡು ನಾನು ಧಾರೆ ದಿನ ಇಡೀ ಎಷ್ಟು ಸಲ ಎದ್ದು ಬಿದ್ದು ಎಲ್ಲರಿಗೂ ನಮಸ್ಕಾರ ಮಾಡಲಿ? ಒಟ್ಟು 4 ಕಿಲೋ ತೂಕದ ಒಡವೆ, 100 ವರ್ಷಗಳ ಹಳೆಯದು. ಇಂದಿನ ಆಧುನಿಕ ಕಾಲಕ್ಕೆ ಇದೆಲ್ಲ ಬೇಕೆ? ನಾನು ಇಂದಿನ ಕಾಲಕ್ಕೆ ತಕ್ಕಂತೆ ಲೇಟೆಸ್ಟ್ ಮೈಸೂರು ಸಿಲ್ಕ್ ಸೀರೆ, ಲೈಟ್ ವೇಟ್ ಒಡವೆ ಆರಿಸಿಟ್ಟಿದ್ದೀನಿ. ಫ್ರೆಂಡ್ಸ್ ಮುಂದೆ ಅಪ್ ಟು ಡೇಟ್ ಆಗಿರೋದು ಬಿಟ್ಟು ಪೂರ್ವಕಾಲದ ಪುಟ್ಟಮ್ಮನಂತೆ ಕಪ್ಪು ಬಿಳುಪು ಸಿನಿಮಾದಲ್ಲಿ ಕಲ್ಪನಾ ತರಹ ರಾಶಿ ಒಡವೆ ಹೇರ್ಕೊಂಡು ಕೂರ್ಲೆ. ಯಾರಿಗೆ ಬೇಕು ಈ ಗೊಡ್ಡು ಸಂಪ್ರದಾಯ? ಮದುವೆ ಆಗುವ ಮೂಡೇ ಹೋಯಿತು. ಇಂದಿನ ಕಾಲಕ್ಕೆ ಇವೆಲ್ಲ ಔಟ್ಡೇಟೆಡ್ ಅಂತ ಅವರಿಗೆ ಯಾಕೆ ಅರ್ಥ ಆಗಲಿಲ್ಲ? ರೂಪ ಬಡಬಡಿಸಿದ್ಲು. ಇಷ್ಟೇ ತಾನೇ, ಪ್ರಕರಣ ತೀರ ಗಂಭೀರ ಏನೂ ಅಲ್ಲ ಎಂದು ಸವಿತಾ ನಿಡುಸುಯ್ದರು. ಇದಕ್ಕೆ ನಮ್ಮ ಅಳಿಯಂದ್ರು ಏನಂತಾರೆ? ಇನ್ನೇನು ಹೇಳ್ತಾನೆ, ಅವರಮ್ಮನ ಮಾತಿಗೆ ಎದುರಾಡಲಾರ, ನನ್ನ ಅಭಿಪ್ರಾಯ ಬೇಡ ಅನ್ನಲಾರ. ಮಾತು ಪೂರೈಸುವಷ್ಟರಲ್ಲಿ ರೂಪ ಬೆಕ್ಕಿದಳು. ಸವಿತಾರಿಗೆ ಸಂದೀಪನ ಸಂದಿಗ್ಧ ಅರ್ಥ ಆಯಿತು. ಅವನು ತನ್ನ ತಾಯಿಯನ್ನು ಬಿಟ್ಟುಕೊಡಲಾರ, ಇತ್ತ ಪ್ರೇಮಿಸಿದ ಹುಡುಗಿಯ ಮನ ನೋಯಿಸಲಾರ. ಪಾಪ ಅವಂತಾನೆ ಏನು ಮಾಡಬಲ್ಲ, ಇಬ್ಬರು ಹೆಂಗಸರನ್ನು ಏಕಕಾಲಕ್ಕೆ ಮೆಚ್ಚಿಸುವುದು ಅಂದ್ರೇನು ಎಂದು ಕಲಿಯಲಾರಂಭಿಸಿದ್ದ.
ರೂಪಾ ತಾನೇ ಏನು ಮಾಡಿಯಳು? ಮೊದಲಿನಿಂದಲೂ ಅವಳು ತನ್ನ ಓದು ವ್ಯಾಸಂಗ ಇದರಲ್ಲಿ ಮುಳುಗಿ ಹೋಗಿದ್ಲು. ಅದಾಗಿ ಡಾಕ್ಟರ್ ವೃತ್ತಿಗೆ ಸೇರಿ ಆಸ್ಪತ್ರೆಯಲ್ಲಿ ತಲ್ಲೀನಳಾದ್ಲು. ಆಧುನಿಕ ಕಾಲಕ್ಕೆ ತಕ್ಕಂತೆ ಉಟ್ಟು ತೊಟ್ಟು ನಲಿದಾಡಲು ಅವಳಿಗೆ ಪುರ್ಸೊತೆ ಇರಲಿಲ್ಲ. ಅವಳು ಬಹಳ ಸರಳ ಜೀವಿ, ಬಲು ಸಿಂಪಲ್ ಸೋಬರ್. ಇಂತಹ ಭಾರೀ ಜರಿ ಸೀರೆ ಒಡವೆಗಳ ರಾಶಿ ನೋಡಿ ಗಾಬರಿಗೊಂಡಿದ್ದರೆ ಆಶ್ಚರ್ಯವಿಲ್ಲ. ಸವಿತಾ ಸ್ವಲ್ಪ ಹೊತ್ತು ಯೋಚಿಸಿ ನಂತರ ಹೇಳಿದರು, ನೀನು ನಿನ್ನ ಬಾವಿ ಅತ್ತೆ ಬಳಿ ಅಂದರೆ ಮೀರಾ ಆಂಟಿ ಹತ್ರ ಈ ಬಗ್ಗೆ ಮಾತನಾಡಿದ್ದೀಯಾ? ನೀನು ಧಾರೆಗೆ ರೆಡಿ ಮಾಡಿಸಿದ್ದ ಸೀರೆ ಒಡವೆ ತೋರಿಸಿದೆಯಾ? ಅದನ್ನೇ ಮದುವೆಗೆ ಬಳಸುತ್ತೀನಿ ಅಂತ ಹೇಳಲಿಲ್ವೇ? ಇವೆಲ್ಲ ತೋರಿಸಿದೆ, ಅವರಿಗೆ ಅದು ಇಷ್ಟನೂ ಆಗಿತ್ತು. ಇದೆಲ್ಲ ಬಹಳ ಲೈಟ್ ಆಯಿತು, ತುಂಬ ಗ್ರ್ಯಾಂಡ್ ಅಲ್ಲ ಅಂದರು. ಇದನ್ನು ಮದುವೆಯ ಹಿಂದಿನ ದಿನ ವರಪೂಜೆಗೆ ಬಳಸಲು ಹೇಳಿದರು. ಧಾರೆಗೆ ಮಾತ್ರ ತಮ್ಮ ಮನೆತನದ ಆ ಭಾರೀ ಸೀರೆ ಒಡವೆ ಧರಿಸಲೇಬೇಕು ಅಂತ ಒತ್ತಾಯ ಮಾಡಿದರು. ನೀನೇ ಹೇಳಜ್ಜಿ, ನಾನು ಕಲ್ಪನಾ ಗೆಟಪ್ನಲ್ಲಿ ಮಣಬಾರದ ಆ ಸೀರೆ ಉಟ್ಟು ಇಂತಹ ಭಾರೀ ಒಡವೆ ಧರಿಸಿ ಕುಳಿತರೆ ಎಲ್ಲರ ಮುಂದೆ ಕಾರ್ಟೂನ್ ಆಗಲ್ವೇ? ಖಂಡಿತ ನನ್ನಿಂದ ಆಗಲ್ಲ ಅಜ್ಜಿ. ರೂಪಾಳ ಮೂಡ್ ಮತ್ತೆ ಕೆಟ್ಟಿತ್ತು. ನೋಡಮ್ಮ, ನಡುವಯಸ್ಸಲ್ಲೇ ಆಕೆ ಪತಿಯನ್ನು ಕಳೆದುಕೊಂಡು ಒಬ್ಬರೇ ಕಷ್ಟಪಟ್ಟು ಸಂದೀಪ್ನ ಬೆಳೆಸಿದ್ದಾರೆ. ಮೊದಲಿನಿಂದ ಅಂತಹ ಪರಂಪರೆಯಲ್ಲಿ ಸೊಸೆಯಾಗಿ ಬಂದವರು. ಆಕೆಗೆ ತಮ್ಮ ಕುಟುಂಬದ ಪ್ರತಿಷ್ಠೆಯು ಮುಖ್ಯ ಅಲ್ವೇ? ಆದರೂ ಈ ಸಮಸ್ಯೆಗೆ ಒಂದು ಪರಿಹಾರ ಇದೆ. ಅದೇನಜ್ಜಿ? ರೂಪಾ ಕೇಳಿದ್ಲು. ಇತ್ತೀಚೆಗೆ ನಿಮ್ಮ ಜನರೇಷನ್ರವರು ಅದೇನು ನಡೆಸ್ತೀರಾ, ಪ್ರೀ ವೆಡ್ಡಿಂಗ್ ಶೂಟ್ ಅಂತ. ಹಾಗಾಗಿ ಅದರಲ್ಲಿ ಅವರು ಹೇಳಿದಂತೆ ಆ ಸೀರೆ ಉಟ್ಟು ಅವೆಲ್ಲ ಒಡವೆ ತೊಟ್ಟು ಫೋಟೋಶೂಟ್ ನಡೆಸೋದು. ಅದು ನಿನಗೆ ಕಂಫರ್ಟೇಬಲ್ ಅಲ್ಲ ಅನಿಸಿದರೆ ನಂತರ ನಾನೇ ನಿನ್ನ ಅತ್ತೆಯ ಹತ್ರ ಮಾತನಾಡ್ತೀನಿ, ಅವರನ್ನು ಒಪ್ಪಿಸ್ತೀನಿ. ಆಗ ನೀನು ನಿನ್ನ ಸೀರೆ ಒಡವೆ ಬಳಸ್ಕೊ. ಒಂದು ವೇಳೆ ಈ ಫೋಟೋಶೂಟ್ನಲ್ಲಿ ನಿನಗೆ ಆ ಸೀರೆ ಒಡವೆ ಸೂಟಾಗಿ ಓಕೆ ಅನಿಸಿದರೆ ಮದುವೆ ದಿನ ಅದನ್ನೇ ಧರಿಸು. ನೋಡಮ್ಮ, ಮದುವೆ ಅನ್ನೋದು ಎರಡು ಮನೆತನಗಳ ಸಂಬಂಧದ ಸೇತುವೆ. ಮೀರಾ ಆಂಟಿ ನಿನ್ನ ಭಾವನೆ ಅರ್ಥ ಮಾಡಿಕೊಳ್ಳಲಿ ಅಂತ ನೀನು ಬಯಸಿದರೆ ನಿನ್ನ ಕಡೆಯಿಂದ ಮೊದಲು ಆ ಪ್ರಯತ್ನ ಆಗಲಿ. ನೀನು ಈ ರೀತಿ ಮಾಡಿ ಸಂದೀಪ್ನ ಮನ ಗೆಲ್ಲಬಹುದು. ತನ್ನ ತಾಯಿಯ ಮಾತಿಗೆ ಭಾವಿ ಪತ್ನಿ ಇಷ್ಟು ಬೆಲೆ ಕೊಡ್ತಾಳೆ ಅಂತ ಅವನು ಹಿಗ್ಗುತ್ತಾನೆ. ಒಂದು ದಿನದ ವಿಷಯ ತಾನೆ, ಮತ್ತೆ ನೀನೇನು ಅದನ್ನು ಜೀವನವಿಡೀ ಆಗಾಗ ಧರಿಸ್ತಾ ಇರಬೇಕು ಅಂತ ಇಲ್ವಲ್ಲ. ಹಾಗೆಯೇ ನಿನ್ನ ಆಯ್ಕೆಯ ಮಾಡ್ ಸೀರೆ ಒಡವೆ ಧರಿಸಲು ರಿಸೆಪ್ಷನ್ ಇದ್ದೇ ಇದೆಯಲ್ಲ. ಸವಿತಾ ಮೊಮ್ಮಗಳ ಮನ ಓಲೈಸಿದರು. ಸರಿಯಜ್ಜಿ, ನೀನು ಹೇಳಿದಂತೆ ಆಗಲಿ, ನೀನು ಹೇಳಿದಂತೆ ನಾನು ಮಾಡ್ತೀನಿ ಎಂದ ರೂಪಾಳ ಮಾತುಗಳು ಅವಳು ಹಿಂದಿನಂತೆ ಸಹಜವಾದ್ಲು ಎಂದು ಸಾರಿದಳು. ನಂತರ ಸವಿತಾ ತಾವೇ ಬೀಗರ ಮನೆಗೆ ಹೊರಟು ತಾಯಿ ಮಗನಿಗೆ ಮೊಮ್ಮಗಳ ಆಸೆಯ ಬಗ್ಗೆ ತಾವು ಅವಳನ್ನು ಒಪ್ಪಿಸಿದ್ದರ ಬಗ್ಗೆ ತಿಳಿಸಿದರು. ಅವರಿಬ್ಬರೂ ಖುಷಿ ಖುಷಿಯಾಗಿ ಈ ವಿಚಾರ ಒಪ್ಕೊಂಡ್ರು. ಅದರ ಮರುದಿನ ರೂಪಾಳನ್ನು ಅವರ ಮನೆಗೆ ಕರೆದುಕೊಂಡು ಹೋಗಿ ಅತ್ತೆ ಬಯಸಿದಂತೆ ಆ ಒಡವೆ ಸೀರೆಗಳಿಂದ ಸಿಂಗರಿಸಿದರು. ತನ್ನನ್ನು ಆ ಸಾಂಪ್ರದಾಯಿಕ ಗೆಟಪ್ನಲ್ಲಿ ಗಮನಿಸಿದ ರೂಪ ನಾಚಿಕೊಂಡ್ಳು. ಅವಳು ಆ ಸೀರೆ ಒಡವೆಗಳಲ್ಲಿ ಬಹು ಸುಂದರಳಾಗಿ ಕಂಡಳು. ತನ್ನ ಭಾವಿ ಪತ್ನಿಯನ್ನು ಕಂಡು ಸಂದೀಪ್ಗೂ ಸಂತೋಷವಾಯಿತು. ರೂಪ ಇದಕ್ಕೆಲ್ಲ ಇಷ್ಟು ಸುಲಭವಾಗಿ ಒಪ್ಪಿ ಇದೆಲ್ಲ ಸಲೀಸಾಗಿ ನಡೆಯುತ್ತದೆ ಎಂದು ಅವನು ಎಣಿಸಿರಲೇ ಇಲ್ಲ.
ಅವನು ಎವೆಯಿಕ್ಕದೆ ಅವಳನ್ನೇ ದಿಟ್ಟಿಸ್ತಾ ಇದ್ದ. ಎಲ್ಲರಿಗೂ ರೂಪಾಳ ಡ್ರೆಸ್ ಇಷ್ಟ ಆಯಿತು. ಭಾರತೀಯ ಹುಡುಗಿ ಎಷ್ಟೇ ಆಧುನಿಕಳಾಗಿರಲಿ, ಹೆಚ್ಚು ಕಲ್ತಿರಲಿ, ನವವಧುವಿನ ಡ್ರೆಸ್ನಲ್ಲಿ ಅವಳು ಸಿದ್ಧಳಾದಾಗ ಅದು ಅವಳ ಪರ್ಸ್ನಾಲಿಟಿಯನ್ನೇ ಬದಲಾಯಿಸಿ ಬಿಡುತ್ತದೆ. ಮೀರಾಗೆ ತನ್ನ ಸೊಸೆ ಎಷ್ಟು ಸುಂದರವಾಗಿದ್ದಾಳೆ ಎಂದು ಹೆಮ್ಮೆ ಎನಿಸಿತು. ಫೋಟೋಗ್ರಾಫರ್ ಬಂದು ರೂಪಾಳ ಸಿಂಗಲ್, ಸಂದೀಪ್ನ ಸಿಂಗಲ್, ನಂತರ ಜೋಡಿಯ ಫೋಟೋ, ಕುಟುಂಬದವರ ಜೊತೆಗಿನ ಫೋಟೋ ಎಂದು ಬಗೆಬಗೆಯ ಕೋನಗಳಲ್ಲಿ ಫೋಟೋ ಕ್ಲಿಕ್ಕಿಸಿದ. ಅವಳು ಒಡವೆ ಧರಿಸ್ತಾ ಇದ್ದಾಗ ಬಾವಿಯತ್ತೆ ಬಂದು ಹೇಳಿದರು, ರೂಪಾ, ಈ ಮೂಗುತಿ ಬೇಡ ಬಿಡಮ್ಮ, ಸ್ವಲ್ಪ ಭಾರ ಆಗಿದೆ. ನೀನು ಹಾಕಿಕೊಂಡ ನಂತರ ತುಂಬ ಹಿಂಸೆ ಎನಿಸಬಾರ್ದು. ಧಾರೆಯ ದಿನ ನಿನಗೆ ಹಿಂಸೆ ಆಗೋದು ಬೇಡ. ಅದರ ಬದಲು ನೀನು ಅಮೇರಿಕನ್ ಡೈಮಂಡ್ನ ಸಣ್ಣ ಮೂಗುತಿ ಹಾಕೋ, ಆಮೇಲೆ ಎಂದಾದರೂ ಪೂಜೆ ಟೈಮಲ್ಲಿ ಹಾಕ್ಕೊಂಡ್ರೆ ಆಯಿತು. ಹಾಗೆ ಈ ಡಾಬು ಸಹ ಬೇಡ, ಇಂದಿನ ದಿನಗಳಿಗೆ ಇದು ಭಾರಿ ಹೆವಿ ಅನಿಸುತ್ತೆ ಎಂದು ವಾತ್ಸಲ್ಯದಿಂದ ಹೇಳಿದರು. ಆಗ ಸವಿತಾ ಅವಳ ಕಡೆ ನೋಡಿ ಮುಗುಳ್ನಕ್ಕರು. ನೋಡಿದ್ಯಾ, ನಾನು ಹೇಳಿಲ್ವಾ, ನೀನು ಎರಡು ಮಾತು ಒಪ್ಪಿದರೆ ಅವರು ತಾನಾಗಿ ನಾಲ್ಕು ಮೆಟ್ಟಿಲು ಇಳಿದು ಬರ್ತಾರೆ ಅಂತ. ಪ್ರೀತಿ ವಿಶ್ವಾಸ ಅಂದರೆ ಹೀಗೆ ಕಣಮ್ಮ. ಅಜ್ಜಿಯ ಮುಗುಳ್ನಗೆಯಲ್ಲಿ ರೂಪಾಳಿಗೆ ಎಲ್ಲ ಅರ್ಥವಾಗಿತ್ತು. ಒಟ್ಟಾರೆ ನಿನಗೆ ಯಾವುದು ತುಂಬ ಭಾರಿ ಅನಿಸುತ್ತೋ ಅದನ್ನೆಲ್ಲ ಬದಲಾಯಿಸಿಬಿಡು ಎಂದು ಮತ್ತೊಮ್ಮೆ ಸಲಹೆ ನೀಡಿದರು. ಇಲ್ಲ ಅತ್ತೆ, ಈ ಕಾಲ್ಗೆಜ್ಜೆ ತುಸು ಭಾರಾದರೂ ಜಲ್ ಜಲ್ ಅಂತ ಎಷ್ಟು ಲಕ್ಷಣವಾಗಿದೆ ನೋಡಿ. ನಾನು ಯಾವುದನ್ನು ಬದಲಾಯಿಸೋಲ್ಲ, ಎಲ್ಲವನ್ನು ಹಾಕೇ ಹಾಕೋತೀನಿ. ಇದು ಫೋಟೋಗೆ ಬಹಳ ಚೆನ್ನಾಗಿ ಬರುತ್ತೆ ಎಂದು ಒಂದೊಂದಾಗಿ ಎಲ್ಲ ಒಡವೆ ಧರಿಸಿ ಮೊದಲ ಬಾರಿಗೆ ಅವರಿಗೆ ಪಾದಕ್ಕೆರಗಿ ನಮಸ್ಕರಿಸಿದ್ಲು. ನೂರು ಕಾಲ ನೀನು ಸುಖವಾಗಿರಮ್ಮ. ಹೆಣ್ಣು ಮಕ್ಕಳಿಲ್ಲದ ಅವರಿಗೆ ಸೊಸೆಯೇ ತಮ್ಮ ಮಗಳು ಎನಿಸಿ ಅವಳನ್ನು ಎದೆಗಾನಿಸಿಕೊಂಡ್ರು. ಅವಳಿಗೆ ಹೃದಯ ತುಂಬಿ ಬಂದೆಂತೆನಿಸಿ ಅವರ ಎದೆಗೊರಗಿ ಕಂಬನಿ ತುಳುಕಿಸಿದಳು. ಅಯ್ಯೋ, ಮದುವೆ ಹುಡುಗಿ, ಕಣ್ಣಲ್ಲಿ ನೀರು ಹಾಕೋಬಾರ್ದಮ್ಮ ಎಂದು ತಮ್ಮ ಸೆರಗಿನಿಂದ ಅವಳ ಕಣ್ಣು ಒರೆಸಿದರು. ಇದು ಸಂತೋಷದ ಸಂತೃಪ್ತಿಯ ಆನಂದ ಬಾಷ್ಪ ಅತ್ತೆ. ಅವಳು ನುಡಿದಾಗ ಮೀರಾರಿಗೆ ಬಹಳ ಹೆಮ್ಮೆ ಎನಿಸಿತು. ಹೀಗೆ ಮನಪೂರ್ವಕವಾಗಿ ಒಂದಾದ ಅತ್ತೆ ಸೊಸೆಯರನ್ನು ಕಂಡು ಸವಿತಾರ ಮನಸ್ಸು ತುಂಬಿ ಬಂತು. ತಮ್ಮ ಸೊಸೆ ಕಡೆ ತಿರುಗಿ ನೋಡಿದಾಗ ಅವಳು ಕಣ್ಣೊರೆಸಿಕೊಳ್ಳುತ್ತಿದ್ದಳು. ಸರಿ ಸರಿ, ಬೇಗ ಚೂರು ಮೇಕಪ್ಗೆ ಟಚ್ ಕೊಡು, ಫೋಟೋ ಸೆಷನ್ ಮುಗಿಸೋಣ ಎಂದು ಸಂದೀಪ್ ಆ ಸನ್ನಿವೇಶ ತಿಳಿಗೊಳಿಸಿ ಎಲ್ಲರ ಮುಖದಲ್ಲಿ ನಗು ತರಿಸಿದ. ಎಲ್ಲ ಸಾಂಗವಾಗಿ ಮುಗಿದು ಅವಳು ಒಡವೆ ಸೀರೆ ಕಳಚಿ ಅತ್ತೆ ಕೈಗೆ ಕೊಟ್ಟು ಅದನ್ನು ಅವರು ಒಳಗೆ ಕೊಂಡೊಯ್ದಾಗ ರೂಪ ಓಡಿ ಬಂದು ಅಜ್ಜಿಯನ್ನು ಅಪ್ಕೊಂಡ್ಳು. ಅಜ್ಜಿ, ಅದಕ್ಕೆ ನಾನು ನಿನ್ನನ್ನು ಲೈಟ್ ಹೌಸ್ ಅನ್ನೋದು. ನಾವು ಇತರರ ಭಾವನೆಗಳಿಗೆ ಗೌರವ ಆಧಾರ ಕೊಟ್ಟಾಗ ಅವರು ನಮ್ಮ ಭಾವನೆಗಳನ್ನು ಎಷ್ಟು ಆದರಿಸುತ್ತಾರೆ ಎಂದು ಪ್ರತ್ಯಕ್ಷ ತೋರಿಸಿಕೊಟ್ಟೆ ಅಜ್ಜಿ. ನನ್ನ ಧಾರೆಯ ದಿನದ ಕಳವಳ ಎಲ್ಲ ಮಾಯ ಆಯಿತು ಎಂದು ಮತ್ತೆ ಅವರನ್ನು ಅಪ್ಕೊಂಡ್ಳು.
ಅಯ್ಯೋ, ನಾನು ಸಂದೀಪಲ್ಲ ಬಿಡೆ ಎಂದು ಅಜ್ಜಿ ತಮಾಷೆ ಮಾಡಿದಾಗ ಅಲ್ಲಿದ್ದವರೆಲ್ಲ ಜೋರಾಗಿ ನಕ್ಕರು. ಅಜ್ಜಿ, ನೀವು ರೂಪಾಳಿಗೆ ಮಾತ್ರ ಲೈಟ್ ಹೌಸ್ ಅಲ್ಲ, ನನಗೂ ಸಹ. ಈ ಫೋಟೋಶೂಟ್ ವಿಷಯದ ಉದಾಹರಣೆ ಕೊಟ್ಟು ನೀವು ನನ್ನ ಮನಸ್ಸಿನ ಟೆನ್ಷನ್ ಪೂರ್ತಿ ಓಡಿಸಿದ್ರಿ ಎಂದು ಸಂದೀಪ್ ಸವಿತಾರ ಪಾದಕ್ಕೆ ಎರಗಿದಾಗ ಅವರು ಮೊಮ್ಮಗನನ್ನು ಸಂತೋಷವಾಗಿ ಆಶೀರ್ವದಿಸಿದರು. ಇದನ್ನೆಲ್ಲ ದೂರದಿಂದ ಗಮನಿಸಿದ ಮೀರಾರಿಗೂ ಬಹಳ ಸಂತೋಷವಾಯಿತು. ರೂಪಾ ಸಂದೀಪರ ಮದುವೆ ನಿರ್ವಿಘ್ನವಾಗಿ ನಡೆಯಿತು. ಈ ಕತೆ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಹಾಗೂ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.